ನಮಸ್ಕಾರ ಎಲ್ಲ ನನ್ನ ಆತ್ಮ ಬಂಧುಗಳಿಗೆ. ಇವತ್ತೊಂದು ಗುರು ಸಂದೇಶ. ಏನು ಹೇಳ್ತಾರೆ ತಿಳಿಸ್ತಾರೆ ಗುರುಗಳು. ವಸ್ತು ಆದರೂ ಸರಿ ಅಥವಾ ವ್ಯಕ್ತಿಯಾದರೂ ಸರಿ, ಅದು ನಮ್ಮ ಬಳಿ ಇರಬೇಕು ಎಂದುಕೊಂಡರೆ ಗಟ್ಟಿಯಾಗಿ ಹಿಡಿದುಕೊಳ್ಳುವುದನ್ನು ಬಿಟ್ಟು ಬಿಡಿ ಅಷ್ಟೇ ಅಂತ ಹೇಳ್ತಾರೆ, ತಿಳಿಸ್ತಾರೆ ಗುರುಗಳು. ಏನು ಹೇಳ್ತಾರೆ ಭಾವಾರ್ಥ? ನಮ್ಮ ಜೀವನದಲ್ಲಿ ನಮಗೆ ಇಷ್ಟವಾದ ವಸ್ತುಗಳು ಅಥವಾ ವ್ಯಕ್ತಿಗಳು ಅಥವಾ ಬಂಧುಗಳು ತುಂಬ ಜನ ಎದುರಾಗುತ್ತಾ ಇರ್ತಾರೆ. ವಸ್ತುಗಳು ಅಥವಾ ವ್ಯಕ್ತಿಗಳು ನಮ್ಮೊಂದಿಗೆ ಶಾಶ್ವತವಾಗಿ ಇದ್ದರೆ ಜೀವನವು ಎಷ್ಟು ಅದ್ಭುತವಾಗಿರುತ್ತದೆ ಎಂದು ಯೋಚಿಸುತ್ತಾ ಇರ್ತೇವೆ. ಇವತ್ತ ಒಂದು ವಸ್ತು ಆಗಲಿ, ಒಂದು ಸಂಬಂಧಿಕರಾಗಲಿ, ಒಂದು ಮಕ್ಕಳಾಗಲಿ, ಒಂದು ಯಾರೇ ಆಗಲಿ, ಸಂಬಂಧಿಕರಾಗಲಿ ನಮ್ಮ ಜೊತೆನೇ ಇರಬೇಕಪ್ಪ ಅಂತ ಆಸೆ ಪಡ್ತೀವಿ ನಾವು. ಅದು ಇದ್ರೆ ಚೆನ್ನಾಗಿರುತ್ತಂತ ಹರಸಾಹಸನೂ ಕೂಡ ಮಾಡ್ತಾ ಇರ್ತೀವಿ ನಾವು ಅವ್ರ ಜೊತೆ. ಅವ್ರು ಶಾಶ್ವತವಾಗಿಯೇ ಇರಲಿ ಅನ್ನೋ ಪ್ರಯತ್ನ ಪಡ್ತಾ ಇರ್ತೀವಿ, ಅದ್ಭುತವಾಗಿರ್ತದಂತ ವಿಚಾರ ಮಾಡ್ತೀವಿ, ಯೋಚಿಸ್ತಾ ಇರ್ತೀವಿ. ಇದರಿಂದಾಗಿ ನಮಗೆ ತಿಳಿಯದಂತೆ ಅವರನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಹೇಗಾದರೂ ಸರಿ ಅವರು ನಮ್ಮಿಂದ ದೂರವಾಗದಂತೆ ನೋಡಿಕೊಳ್ಳಬೇಕೆಂದು ಹಾರಾಟ ಪಡ್ತಿರ್ತೀವಿ. ಅವತ್ತು ಹೆಂಗಾದರೂ ಸರಿ ಇವತ್ತು ನಾವು ಏನೇನೋ ಅವರು ಪ್ರೀತಿ ಮಾಡಿ ಏನೇನೋ ಮಾಡಿ ನಮ್ಮ ಮುಷ್ಟಿಯಲ್ಲಿ ಇರಲಿ ಅಂತ ಹೇಳಿ ಶತ ಪ್ರಯತ್ನ ಮಾಡ್ತಾ ಇರ್ತೀವಿ ನಾವು. ಹಾಗಾಗಿ ಹಾಗೆ ಮಾಡುವುದರಲ್ಲಿ ತಿಳಿಯದಂತೆಯೇ ನಮಗೆ ಇಷ್ಟವಾದವರ ಸ್ವೇಚ್ಛೆಯನ್ನು ನಾವೇ ಸಂಪೂರ್ಣವಾಗಿ ಕಬಳಿಸಿ ಅವರ ಜೀವನವನ್ನು ತಿಳಿಯದಂತೆಯೇ ದುರ್ಭರವನ್ನಾಗಿ ಮಾಡಿಬಿಡ್ತೇವೆ. ಆವಾಗ ನಮ್ಮ ಮತ್ತಿನೇ ಇರಲಿ, ನಮ್ಮ ಜೊತೆನೇ ಇರಲಿ, ನಮ್ಮ ಹಿಡಿತದಾಗಿರಲಿ, ನಮ್ಮ ಇಷ್ಟ ಪ್ರಕಾರನೇ ಇರಲಿ ಅಂತ ಏನು ಮಾಡ್ತೀವಿ ನಾವು ಅವ್ರನ್ನ, ಅವರ ಸ್ವೇಚ್ಛೆನ, ಅವರ ಸ್ವತಂತ್ರನ ನಾವು ತೊಗೊಂಡ್ಬಿಡ್ತೀವಿ. ಅಂದ್ರೆ ಅವ್ರ ಇಷ್ಟ ಪ್ರಕಾರ ಜೀವಿಸಕ್ಕೆ ಬಿಡಲ್ಲ. ಅಲ್ಲಿ ಹೋಗ್ಬೇಡ, ಅಲ್ಲಿ ನಾ ಹೇಳ್ದಂಗೆ ಕೇಳಬೇಕು. ಅವ್ರ ಆಸೆ ಕನಸು ಏನಿರ್ತಾವೇನು ಗೊತ್ತಿಲ್ಲ, ಆದ್ರೆ ನಾ ಹೇಳ್ದಂಗೆ ಕೇಳಬೇಕು. ನನ್ನ ಮಗಳು ನಾನು ಡಾಕ್ಟರ್ ಆಗಬೇಕು ಅಂತ ನನ್ನ ಆಸೆ ಅಲ್ಲ, ಹಂಗೆ ಡಾಕ್ಟರ್ ಆಗಬೇಕು ಅನ್ನೋದು ನಾನು ಹೇಳ್ದಂಗೆ ಕೇಳಬೇಕು ಅನ್ನೋ ಉದ್ದೇಶದಿಂದ ನಾನು ಮಾತಾಡ್ತಾ ಇರ್ತೇನೆ. ಅವ್ರ ಆಸೆ ಏನಿರ್ತದೇನೋ, ಡಾಕ್ಟರ್ ಆಗ್ಬೇಕಿರ್ತದೆ, ಇಂಜಿನಿಯರ್ ಆಗಬೇಕು, ಏನೋ ಇರ್ತದೆ. ಅದು ಒತ್ತಾಯಪೂರ್ವಕವಾಗಿ ಹಿಡಿತ ಏನು ಅವರು ನಮ್ಮ ಮುಷ್ಟಿಯಲ್ಲೇ ಇಟ್ಕೊಂಡ್ಬಿಡ್ತೀವಿ. ಅವರ ಸ್ವತಂತ್ರನೂ ಕೂಡ ನಾವೇ ತೊಗೊಂಡ್ಬಿಡ್ತಾ ಇರ್ತೀವಿ. ನಾವು ಎಷ್ಟು ಬಿಗಿಯಾಗಿ, ಎಷ್ಟು ಅತಿಯಾಗಿ ಹಿಡಿದುಕೊಳ್ಳುವುದಕ್ಕೆ ಪ್ರಯತ್ನಿಸುತ್ತೇವೋ ಆ ವ್ಯಕ್ತಿಗಳು ನಮ್ಮಿಂದ ಅಷ್ಟೇ ದೂರ ದೂರ ಓಡಿ ಹೋಗೋದಕ್ಕೆ ಪ್ರಯತ್ನಿಸುತ್ತಾರೆ. ನಿಜ ಇದು. ನಾವು ಎಷ್ಟು ಪ್ರೀತಿಯಿಂದ ಹತ್ರ ಹತ್ರ ಹಿಡ್ಕೊಂಡು, ಮತ್ತು ನನ್ನ ಇಷ್ಟದಂತೆ ನನ್ನ ಜೀವನ ಇರಬೇಕಾದ್ರೆ ಅವರಿಗೂ ಒಂದು ಇಷ್ಟ ಅಂತ ಇರ್ತೈತಲ್ಲ, ಅವ್ರಿಗೆ ಕನಸು ಅಂತ ಇರ್ತದಲ್ಲ, ಅದು ಅವ್ರ ಕನಸನ್ನು ಈಡೇರಿಸ್ಕೊಳ್ಳೋಕ್ಕೋಸ್ಕರ ನಾವು ಎಷ್ಟು ಹೇಳೋದು ಮಾಡಿದ್ರೆ ನಮ್ಗೆ ಸುಳ್ಳು ಹೇಳ್ಯಾರೇ ಆಗಲಿ, ನಾಟಕ ಮಾಡ್ಯಾರೇ ಆಗಲಿ, ಏನು ಮಾಡ್ತಾರೆ, ದೂರ ದೂರ ಹೋಗೋಕೆ ಪ್ರಯತ್ನ ಪಡ್ತಾ ಇರ್ತಾರೆ ಅವರು. ಅವರು ಎಷ್ಟು ಪ್ರೀತಿ ತೋರಿಸಿದ್ರು ಕೂಡ ಅದನ್ನು ಕಡೆಗಣಿಸಿ ಏನು ಮಾಡ್ತಾರೆ, ಆ ಕಡೆ ಈ ಕಡೆ ಬೇರೆ ಕಡೆ ಓಡಿ ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಯಾಕಂದರೆ ಅವ್ರಿಗೆ ಒಂದು ಸ್ವತಂತ್ರ ಬೇಕಾಗಿರ್ತದಲ್ಲ, ಹಾಗಾಗಿ. ಆದ್ದರಿಂದ ಅವರಾಗಿ ಅವರೇ ನಮ್ಮೊಂದಿಗೆ ಪ್ರೇಮಪೂರ್ವಕವಾಗಿ ಸಹಜವಾಗಿ ಹೆಚ್ಚು ಕಾಲ ಇರಬೇಕು ಎಂದುಕೊಂಡರೆ ಅವಶ್ಯಕತೆಗೆ ಮೀರಿ ಬಿಗಿಯಾಗಿ ಹಿಡಿದುಕೊಳ್ಳುವುದನ್ನು ಬಿಡಬೇಕಾಗುತ್ತದೆ.
ಅವಶ್ಯ ಎಷ್ಟದ ಅಷ್ಟು ಹೇಳೋದು ಕೇಳೋದು ಇರಬೇಕು. ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳ್ಬೇಕು. ಅವಶ್ಯಕತೆಗೆ ಮೀರಿ ಕೂಡ ಅಂದ್ರೆ ನನ್ನ ಇಷ್ಟದಂತೆಯೇ ನೀನಿರು, ನಿಂದ ಅವಳ ಕನಸು, ಅವ್ರ ಆಸೆ, ಅವ್ರ ಅಪೇಕ್ಷೆ ಏನಿರ್ತವೆ ಎಲ್ಲ ಬಿಟ್ಟು ನಮಗೆ ಹೇಗೆ ಬೇಕು ಹಾಗೆ ಇರೋಕೆ ನಾವು ಅವ್ರನ್ನ ಒತ್ತಾಯ ಮಾಡ್ತಾ ಇರ್ತೀವಿ. ಅವ್ರನ್ನ ಬಿಡಬೇಕು ಅಂತ ಹೇಳ್ತಾರೆ. ಅವ್ರ ಇಷ್ಟ ಪ್ರಕಾರ ಬಿಡಬೇಕು ಮತ್ತು ತಕ್ಕ ಸ್ವೇಚ್ಛೆಯನ್ನು ಕೊಡ್ತಾ ಹೋಗಬೇಕು. ಆನಂದವಾಗಿ ಅವರಾಗಿ ಅವರೇ ಬರಬೇಕು. ನನಗೆ ಪ್ರೀತಿ ಮಾಡು, ನನಗೆ ಕಾಳಜಿ ಮಾಡಂತ ನನಗೆ ನಾನೇ ಅವ್ರನ್ನ ಕರೆಸಿ ಕರೆಸಿ ಮಾತಾಡ್ಸ್ಕೊಳ್ಳೋದಲ್ಲ, ಅವರೇ ಬಂದು ನನ್ನ ಮಾತಾಡಿಸಿ ಪ್ರೀತಿ ಮಾಡೋ ಹಂಗೆ ನಾವು ಆ ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾರೆ. ಆ ಸಮಯ ಇದನ್ನು ಅವಶ್ಯಕತೆಗೆ ಮೀರಿ ಬಿಗಿಯಾಗಿ ಹಿಡಿದುಕೊಳ್ಬಾರ್ದು ಅಂತ ಹೇಳ್ತಾರೆ. ನಿಜ ಇದು. ಅವರಿಗೆ ಸ್ವತಂತ್ರವಾಗಿ ಸ್ವ ಇಚ್ಛೆಯಾಗಿ ಬೆಳೆಯೋಕ್ಕೆ ಬಿಡ್ಬೇಕು ನಾವು ಕೂಡ. ಅವಾಗ ಸ್ವತಂತ್ರವಾಗಿ ಸ್ವ ಇಚ್ಛೆಯಿಂದ ಬೆಳೆಯೋಕ್ಕೆ ಬಿಟ್ಟಾಗೇ ಅವ್ರಿಗೆ ಗೊತ್ತಾಗೋದು ಎಲ್ಲನೂ ಹೇಗೆ ನಾನು ನಿಭಾಯಿಸಬೇಕು ಅಂತ. ಎಲ್ಲನೂ ನಾನೇ ಮಾಡ್ತೀನಿ ನಾನೇ ಮಾಡ್ತೀನಿ ಅಂದಾಗ ಅವ್ರಿಗೆ ಅದು ಕಷ್ಟದ್ದು ಅರಿವಾಗೋದಿಲ್ಲ, ಸುಖದ್ದು ಗೊತ್ತಾಗಲ್ಲ, ಹಣದ ಬೆಲೆನೂ ಗೊತ್ತಾಗಲ್ಲ, ಯಾರ ಬೆಲೆನೂ ಸಿಗೋದಿಲ್ಲ. ಅವಾಗ ಅವ್ರಿಗೆ ಸ್ವ ಇಚ್ಛೆಯಿಂದ ಬಿಟ್ಟಾಗ ನೋಡ್ರಿ ಎಷ್ಟು ಅದ್ಭುತವಾಗಿ ಕಷ್ಟನ ಅನುಭವಿಸ್ತಾ ಇರ್ತಾರೆ. ಅದನ್ನ ಎಷ್ಟು ಬಳಕೆ ಮಾಡಬೇಕು ಅಂತ ಅವ್ರಿಗೆ ಗೊತ್ತಾಗ್ತದೆ. ಅವಾಗ ಅವರಿಗೆ ಸ್ವತಂತ್ರತೆಯನ್ನು ಬಿಡಬೇಕು ಅಂತ ತಿಳಿಸ್ತಾರೆ ಗುರುಗಳು. ಅವರಾಗಿ ಅವರೇ ನಮ್ಮೊಂದಿಗೆ ಜೀವಿಸುವಂಥ ವಾತಾವರಣವನ್ನು ಕಲ್ಪಿಸಬೇಕು. ಅವರಾಗಿ ಅವರು ನಮ್ಮ ಜೊತೆನೇ ಇರಬೇಕು, ನಮ್ಮ ಜೊತೆನೇ ಮಾತಾಡಬೇಕು ಅನ್ನೋದು ವಾತಾವರಣನ ಸೃಷ್ಟಿ ಮಾಡಬೇಕು ಅಂತ ಹೇಳ್ತಾರೆ. ಅವರ ಸ್ವತಂತ್ರನ ಕಳ್ಕೊಳ್ಳೋದು ತಗೊಳ್ಳೋದು ಬೇಡ, ನಮ್ಮ ಮುಷ್ಟಿಯಲ್ಲಿ ಇರೋದು ಬೇಡ, ಬಿಡಬೇಕು ಸೈಲ ಅಂತ ಹೇಳ್ತಾರೆ ಗುರು, ತಿಳಿಸ್ತಾರೆ ಗುರುಗಳು. ವಾತಾವರಣನ ಕಲ್ಪಿಸಬೇಕು ಅಂತಾರೆ. ಈ ಪ್ರಯತ್ನವನ್ನು ಮಾಡಿ ನೋಡಿ, ಆಗ ಜೀವನ ಎಷ್ಟು ಅದ್ಭುತವಾಗಿರುತ್ತದೆ ಎಂಬುದು ಅರ್ಥವಾಗುತ್ತದೆ ಅಷ್ಟೇ ಅಂತ ಹೇಳ್ತಾರೆ. ಅವಾಗ ನಾವು ಅವ್ರಿಗೆ ಸ್ವೇ ಇಚ್ಛೆಯಿಂದ ಬಿಟ್ಟಾಗ ಅವರಿಗೆ ಖುಷಿ ಬರ್ತದ ಜೀವನ ಮಾಡೋಕೆ. ಅವ್ರಿಗೊಂದು ಖುಷಿನೇ ಇರೋದಿಲ್ಲ. ನನ್ನ ಕೈಲೇ ಒಂದು ಕೆಲಸ ಮಾಡ್ಕೊಂತ ನನ್ನ ಹಿಡಿತದಲ್ಲೇ ಇದ್ದು ಕೆಲಸ ಮಾಡಿದಾಗ ಅವ್ರಿಗೆ ಇನ್ನೊಬ್ಬರಿಗೆ ಸ್ವತಂತ್ರ ಇರಲಾರ್ದಾಗ ಖುಷಿ ಇರುವುದಿಲ್ಲ, ಸಂತೋಷ ಅನಿಸೋದಿಲ್ಲ. ಅವ್ರಿಗೆ ಒಂಚೂರು ಬಿಟ್ಟು ನೋಡ್ರಿ. ಯಾವುದೋ ಒಂದು ಸಣ್ಣ ಉದಾಹರಣೆ, ಒಂದು ಮಕ್ಕಳು ನಾನೇ ರೊಟ್ಟಿ ಮಾಡ್ತೀನಿ ರೊಟ್ಟಿ ಮಾಡ್ತೀನಿ ಅನ್ನೋದಕ್ಕಿಂತ ಎರಡು ರೊಟ್ಟಿ ನೀನು ಮಾಡಿ ನೋಡಮ್ಮ ಅಂದಾಗ ಎಷ್ಟು ಖುಷಿ ಪಡ್ತಾವೆ ಮಕ್ಕಳು, ಮಾಡಿ ನೋಡೋಕೆ ಟ್ರೈ ಮಾಡ್ತಾವೆ, ಖುಷಿ ಪಡ್ತಾವೆ. ಹಂಗೆ ಸ್ವತಂತ್ರನ ಅವ್ರಿಗೂ ಕೂಡ ಸ್ವ ಇಚ್ಛೆ ಸ್ವತಂತ್ರ ಆಗಿ ಬಿಡಬೇಕು ಅಂತ ತಿಳಿಸ್ತಾರೆ ಗುರುಗಳು. ಆವಾಗ ಅದು ಅದ್ಭುತವಾಗಿಯೇ ಇರ್ತೈತಿ, ಎಲ್ಲ ಕೂಡ ಅದ್ಭುತವಾಗಿಯೇ ಆಗ್ತಾವ ಇದು ಎಂಬುದನ್ನು ಅರ್ಥ ಮಾಡ್ಕೋಬೇಕು ನಾವು ದೊಡ್ಡವರಾದವರು. ಮಕ್ಕಳನ್ನಲ್ಲಿ ಯಾರನ್ನೇ ಆಗಲಿ ಅತಿಯಾಗಿ ನಮ್ಮ ಮುಷ್ಟಿಯಲ್ಲಿನೇ ಹಿಡ್ಕೊಬಾರ್ದು ಅಂತ ಹೇಳ್ತಾರೆ. ಆವಾಗ ಅದ್ಭುತವಾದ ಜೀವನನ ಅವ್ರದ್ದು ಕಾಣ್ತದ, ಆನಂದ, ನಾವು ಕೂಡ ಆನಂದವಾಗಿರ್ಬೋದು ಅಷ್ಟೇ ಅಂತ ಹೇಳ್ತಾರೆ. ಎಷ್ಟು ಅದ್ಭುತ ಅಲ್ಲ? Thank you. ಭಾಳ ಅದ್ಭುತವಾದ ಇವತ್ತು. ತುಂಬ ಸ್ವ ಇಚ್ಛೆನ ಎಲ್ಲರಿಗೂ ಕೂಡ ಸ್ವತಂತ್ರ ಕೊಡಬೇಕು. ಬರೀ ನಂದೇ ಆಗಲಿ, ನಾನು ನಾನು ನಂದೇ ಆಗಲಿ ಅಂತ ಅನ್ಬಾರ್ದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳ ಅದ್ಭುತ ನೋಡ್ರಿ. ಎಲ್ಲರನ್ನೂ ಕೂಡ ಅವ್ರದ್ದು ಆಗಿರೋ ಏನೋ ಕೆಲಸ ಮಾಡೋದು ನೋಡಿ ಖುಷಿ ಪಡೋಕೆ ನಾವು ಅವ್ರಿಗೆ ಸ್ವತಂತ್ರ ಕೊಡೋಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you, thank you ಅಂತ ಹೇಳ್ತೀನಿ. ಎಸ್.